ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಶುಭ. ಇವತ್ತಿನ ದಿನ ನಾನು ಕಡಂಬುಟ್ಟು ಮತ್ತು ಈ ಮಂಗಳೂರು ಸ್ಟೈಲಲ್ಲಿ ಬಂಗಡೆ ಮೀನು ಸಾಂಬಾರನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನ ಆದ ನಂತರ ನಾನು ಈ ಕಡಂಬುಟ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನು ತುಂಬ ದಿನ ಆದ ನಂತರ ಈ ಮಂಗಳೂರು ಸ್ಟೈಲಲ್ಲಿ ನಾನು ಈ ಬಂಗಡೆ ಮೀನು ಸಾಂಬಾರನ್ನ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಈ ಕಡುಬಿಗೂ ಮತ್ತು ಬಂಗಡೆ ಮೀನು ಸಾಂಬಾರಿಗೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಇವತ್ತೆಲ್ಲವನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ. ಇನ್ ಕೇಸ್ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ಬಂಗಡೆ ಮೀನನ್ನು ನಾನು ಕ್ಲೀನಾಗಿ ತೊಳ್ಕೊಂಡು ಅದನ್ನೆಲ್ಲವನ್ನು ನೋಡಿ ನೀಟಾಗಿ ನಾನು ತೆಗೆದಿಟ್ಕೊಂಡಿದ್ದೀನಿ. ಈ ಬಂಗಡೆ ಮೀನಲ್ಲಿ ಮೇಲ್ಗಡೆ ಎಲ್ಲ ಒಂಥರ ಕಪ್ಪು ಕಪ್ಪು ಇದು ಬಂದುಬಿಟ್ಟಿರುತ್ತೆ. ಅದನ್ನೆಲ್ಲ ನಾನು ಚಾಕುವಿನಿಂದ ಎಲ್ಲವನ್ನು ಕ್ಲೀನ್ ಮಾಡಿಕೊಂಡು ಆ ನಂತರ ನಾನು ಇದನ್ನು ತೆಗೆದಿಟ್ಕೊಂಡಿದ್ದೀನಿ. ಒಂದೊಂದರಲ್ಲಿ ಅದರಲ್ಲಿ ತತ್ತಿನೂ ಕೂಡ ಇದೆ, ಅದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಾನು ಇಟ್ಕೊಂಡಿದ್ದೀನಿ. ನಾನು ಈ ಮೀನನ್ನು ಇಡಿಯಾಗಿ ನಾನು ಮಾಡ್ಕೊಳ್ತಾ ಇಲ್ಲ, ಇದನ್ನು ಕಟ್ ಮಾಡಿಕೊಂಡು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಸಾಂಬಾರಿಗೆ ಏನೇನು ಬೇಕೋ ಅದೆಲ್ಲವನ್ನು ಕೂಡ ನಾನು ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಮೆಂತೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕಾಳುಮೆಣಸು, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇದೆಲ್ಲವನ್ನು ಕೂಡ ನಾನು ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾನು ಒಬ್ಬೊಬ್ಬರು ಫ್ರೈ ಮಾಡಿಕೊಂಡು ಕೂಡ ಇದನ್ನು ಮಾಡ್ಕೊಳ್ತಾರೆ, ಆದರೆ ನಾನು ಹಾಗೇ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಎಲ್ಲವನ್ನು ಮಿಕ್ಸಿ ಜಾರಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಈ ಮೀನನ್ನು ಇಡಿಯಾಗಿಯೂ ಕೂಡ ಹಾಕ್ಕೊಂಡು ಸಾಂಬಾರು ಮಾಡ್ಕೊಳ್ತಾರೆ. ಆದರೆ ನನಗೆ ಇದು ಸ್ವಲ್ಪ ಕಟ್ ಕಟ್ ಆಗಿದ್ರೇ ಇಷ್ಟ ಆಗುತ್ತೆ. ಯಾಕೆಂದರೆ ಒಂದೊಂದು ಸರಿ ಬಂಗಡೆ ಮೀನೆಲ್ಲ ಒಂಥರ ಸಪ್ಪೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಮಧ್ಯದಲ್ಲೆಲ್ಲ ನಾನು ಚಾಕುವಿನಿಂದ ಕಟ್ ಮಾಡಿದ್ದೀನಿ ಕೂಡ, ಅದಕ್ಕೂ ಕೂಡ ಖಾರ ಹಿಡೀಲಿ ಅಂತ ಹೇಳಿಬಿಟ್ಟು. ಇಲ್ಲಾಂದರೆ ಫ್ರೈ ಮಾಡುವಾಗ ಆದರೆ ಕ್ಲೀನಾಗಿ ಹಿಡಿದ್ಬಿಡುತ್ತೆ. ಈ ಸಾಂಬಾರು ಮಾಡುವಾಗ ಒಂದೊಂದು ಸರಿ ಸಪ್ಪೆ ಥರ ಅಂತ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಅರ್ಧ ಮೀನನ್ನು ಕಟ್ ಮಾಡಿಕೊಂಡು ಮಾಡ್ಕೊಂಡಿರ್ತೀನಿ. ಅಂದರೆ ಚೆನ್ನಾಗಿ ಅರ್ಧ ಮೀನನ್ನು ಕಟ್ ಮಾಡಿದಾಗ ಎಲ್ಲದಕ್ಕೂ ಕೂಡ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅಂತ ಹೇಳಿಬಿಟ್ಟು ನಾನು ಮಾಡ್ಕೊಳ್ತೀನಿ ಈ ಥರ. ಇವಾಗ ನಾನು ಇದಕ್ಕೆ ಬ್ಯಾಡಗಿ ಮೆಣಸನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾನು ತೊಳೆದು ಒಣಗಿಸ್ಬಿಟ್ಟು ಇಟ್ಕೊಂಡಿರ್ತೀನಿ ಬ್ಯಾಡಗಿ ಮೆಣಸನ್ನು. ಅದಕ್ಕೋಸ್ಕರ ನಾನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಈಗ ಇದಕ್ಕೆ ನಾನು ಸ್ವಲ್ಪ ಧನಿಯಾ ಪೌಡರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಏನು ಮಿಕ್ಸಿಂಗ್ ಕೂಡ ಇಲ್ಲ, ಬರೀ ಧನಿಯಾ ಪೌಡರನ್ನು ನಾನು ತೊಳೆದ್ಬಿಟ್ಟು ಒಣಗಿಸ್ಬಿಟ್ಟು ಇಟ್ಕೊಂಡಿರ್ತೀನಿ. ಅದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅದನ್ನೇ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ಸ್ವಲ್ಪ ತೆಂಗಿನಕಾಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಬೇಸಿಗೆಯಲ್ಲಿ ತುಂಬಾ ಸೆಕೆ ಇರೋದ್ರಿಂದ ಒಂಥರ ತುಂಬಾ ಹೀಟ್ ಆದಂಗೆ ಆಗಿಬಿಟ್ಟಿರುತ್ತೆ. ಆವಾಗ ನಾವು ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡು ನಾವು ಸಾಂಬಾರನ್ನು ಮಾಡಿಕೊಂಡ್ರೆ ನಮಗೆ ಅಷ್ಟೊಂದು ಹೀಟ್ ಅಂತ ಅನಿಸಲ್ಲ, ತುಂಬಾ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ನಾವು ಇದೆಲ್ಲವನ್ನು ಹಾಕ್ಕೊಂಡು ರುಬ್ಕೊಳ್ಬೇಕಾಗುತ್ತೆ. ಅಂದರೆ ಈ ತೆಂಗಿನಕಾಯಿ ಹಾಕ್ದೇನೂ ಕೂಡ ಸಾಂಬಾರನ್ನ ಮಾಡ್ಕೊಳ್ಬೋದು, ಆದರೆ ನಾನು ಸ್ವಲ್ಪ ಬಿಸಿಲಿದೆ ನೋಡಿ, ಹಾಗಾಗಿ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡೇ ಮಾಡ್ಕೊಳ್ತಾ ಇದ್ದೀನಿ ಇವಾಗ ನಾನು.
ನೋಡಿ, ಈ ರೀತಿಯಾಗಿ ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ಈ ರೀತಿ ನುಣ್ಣಗೆ ರುಬ್ಕೊಂಡ್ರೆ ಮಾತ್ರ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅಷ್ಟೊಂದು ಚೆನ್ನಾಗಿರಲ್ಲ ಸಾಂಬಾರು. ಇದಕ್ಕೆ ನಾನು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ಪಾತ್ರೆಗೆ ಪಾತ್ರೆ ಬಿಸಿಯಾದ ನಂತರ ಇದಕ್ಕೆ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಕೊಬ್ಬರಿ ಎಣ್ಣೆಯಲ್ಲಿ ಹಾಕ್ಕೊಂಡ್ರೆ ಮಾತ್ರ ನಮಗೆ ಸಾಂಬಾರು ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಈ ಮಂಗಳೂರು ಸ್ಟೈಲ್ ಸಾಂಬಾರು ಆ ಥರ ಆಗಲ್ಲ, ಒಂಥರ ಬೇರೆಯೇ ಅನ್ನಿಸ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಈ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈ ಕೊಬ್ಬರಿ ಎಣ್ಣೆ ಎಲ್ಲ ಬಿಸಿಯಾದ ನಂತರ ನಾವು ಈ ಮಸಾಲೆ ಎಲ್ಲ ಆಡಿಸಿ ಇಟ್ಕೊಂಡಿರ್ತೀವಿ ನೋಡಿ, ಅದನ್ನು ನಾವು ಹಾಕ್ಕೊಳ್ಬೇಕಾಗುತ್ತೆ. ಈ ಎಣ್ಣೆ ಹಾಕಿದ ನಂತರ ನಾವು ಇದಕ್ಕೆ ಏನು ಯಾವುದೇ ರೀತಿಯಾದಂತಹ ಈರುಳ್ಳಿ ಏನನ್ನು ಕೂಡ ಹಾಕ್ಕೊಂಡಿಲ್ಲ ನಾನು. ಹಾಗೆಯೇ ಹಾಕ್ಕೊಂಡು ಚೆನ್ನಾಗಿ ಮಸಾಲೆನ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ಮಸಾಲೆ ಎಲ್ಲ ನೀಟಾಗಿ ಫ್ರೈ ಆದ ನಂತರ ನಾನು ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಮಗೆ ಎಷ್ಟು ಸಾಂಬಾರು ಬೇಕು ಅಷ್ಟನ್ನು ನಾವು ನೋಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಗಟ್ಟಿ ನೀರು ಥರ ಇದ್ರೇ ಸ್ವಲ್ಪ ಗಟ್ಟಿ ಬಂದುಬಿಡುತ್ತೆ ಸಾಂಬಾರು. ನೋಡಿ, ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದು ನಾವು ತುಂಬ ಗಟ್ಟಿ ಮಾಡ್ಕೊಳ್ಳೋಕೆ ಹೋದರೆ ಪುನಃ ಗಟ್ಟಿ ಬಂದುಬಿಡುತ್ತೆ ಸಾಂಬಾರು. ಅದಕ್ಕೋಸ್ಕರ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಂಡಿದ್ರೂ ಕೂಡ ಅದು ಕುದಿಯುವಾಗ ಸರಿಯಾಗುತ್ತೆ. ಜಾಸ್ತಿ ಅಂದರೆ ತುಂಬಾ ಹಾಕ್ಕೊಳ್ಬಾರ್ದು, ತುಂಬ ಹಾಕಿದ್ರೆ ಸ್ವಲ್ಪ ನೀರಾದಂಗೆ ಆದ್ರೂ ಕೂಡ ಅಷ್ಟೊಂದು ಚೆನ್ನಾಗಿರಲ್ಲ. ನೋಡಿ, ಈ ಕಡುಬಿಗೆ ಸ್ವಲ್ಪ ನಮಗೆ ಈ ರೀತಿ ಸಾಂಬಾರು ಥರ ಇದ್ರೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಕುದಿಸ್ಕೊಳ್ಬೇಕು. ಈ ಕುದಿ ಬಂದ ನಂತರ ನಾವು ಈ ಮೀನನ್ನು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಅದನ್ನು ನಾನು ಇವಾಗ ಒಂದೊಂದೇ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಮೀನನ್ನು ಹಾಕಿದ ನಂತರ ನಾವು ಇದನ್ನು ತಿರುಗಿಸೋದಕ್ಕೆ ಹೋಗಬಾರ್ದು ಸಡನ್ನಾಗಿ, ಯಾಕೆಂದರೆ ಅದೆಲ್ಲ ಕಟ್ಟಾಗ್ಬಿಡುತ್ತೆ ಮೀನು. ಒಂದು ಬಟ್ಟೆನ ಹಿಡ್ಕೊಂಡು ಈ ಪಾತ್ರೆನ ಅಲುಗಾಡಿಸಿದ್ರೆ ಸಾಕಾಗುತ್ತೆ. ತುಂಬ ತಿರುಗ್ಸೋಕೆ ಹೋದರೆ ಎಲ್ಲ ಮೀನೆಲ್ಲ ಪುಡಿ ಪುಡಿ ಆಗಿಬಿಡುತ್ತೆ. ನೋಡಿ, ಈ ರೀತಿಯಾಗಿ ಬಟ್ಟೆ ಸಹಾಯದಿಂದ ನಾವು ಈ ರೀತಿ ಅಲುಗಾಡಿಸ್ಕೊಳ್ಬೇಕಾಗುತ್ತೆ. ಈ ಮೀನೆಲ್ಲ ಮುಳುಗೋ ಥರ ಇದ್ದರೆ ಸಾಂಬಾರು ಚೆನ್ನಾಗಿರುತ್ತೆ, ಯಾಕೆಂದರೆ ಮೀನು ಕೂಡ ಚೆನ್ನಾಗಿ ಬೇಯುತ್ತೆ ಮತ್ತು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ನೋಡಿ, ಇದಕ್ಕೆ ನಿಂಬೆ ಹಣ್ಣನ್ನು ನಾನು ಹಿಂಡ್ಕೊಳ್ತಾ ಇದ್ದೀನಿ. ನಾವು ಸ್ಟಾರ್ಟಿಂಗೇ ನಿಂಬೆಹಣ್ಣನ್ನು ಹಿಂಡ್ಕೋಬಾರ್ದು, ಸ್ವಲ್ಪ ಸಾಂಬಾರು ಒಂದೊಂದು ಸರಿ ಕಹಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಕುದಿ ಬಂದ ನಂತರ ನಾನು ನೋಡಿ ಈ ನಿಂಬೆಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಇವಾಗನೂ ಕೂಡ ಕುದಿ ಬಂತು. ಇವಾಗ ಕೊನೆಯದಾಗಿ ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಮೀನು ಸಾಂಬಾರಿಗೆ ಯಾವಾಗನೂ ಮುಚ್ ಫುಲ್ ಮುಚ್ಕೊಂಡು ನಾವು ಕುದಿಸ್ಬಾರ್ದು. ಇಷ್ಟು ನೋಡಿ, ಇಷ್ಟು ಓಪನ್ ಇರಬೇಕು ಮೀನು ಸಾರು ಮಾಡುವಾಗ ಯಾವಾಗನೂ ಕೂಡ. ನೋಡಿ, ಇವಾಗ ಮೀನು ಸಾಂಬಾರು ರೆಡಿಯಾಗಿದೆ. ಅದರಲ್ಲೂ ಈ ಕಡುಬು, ರೊಟ್ಟಿ, ಚಪಾತಿಗೆಲ್ಲ ತುಂಬಾ ಚೆನ್ನಾಗಾಗುತ್ತೆ. ಕಡುಬಿಗೂ ಅಷ್ಟೇ, ಮೀನು ಸಾಂಬಾರಿಗೂ ಈ ಕಡುಬಿಗೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದರಲ್ಲೂ ತುಂಬ ದಿನ ಆದ ನಂತರ ನಾನು ಈ ರೀತಿಯಾಗಿ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಒಬ್ಬೊಬ್ಬರು ಈ ಬ ಬಿಸಿಲು ಟೈಮಲ್ಲೆಲ್ಲ ಈ ಬಂಗಡೆ ಮೀನನ್ನು ಸಾಂಬಾರನ್ನ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಅದೊಂಥರ ಅಲರ್ಜಿ ಥರ, ಮತ್ತು ಸೆಕೆಗೂ ಇನ್ನೂ ಹೀಟ್ ಇದ್ದವರಿಗಂತೂ ತುಂಬಾ ಹೀಟಾದಂಗೆ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಯಾರೂ ತಿನ್ನೋಕ್ಕೆ ಹೋಗಲ್ಲ. ನಾವು ಈ ಸೆಕೆ ಅಥವಾ ಬಿಸಿಲಲ್ಲೆಲ್ಲ ನಾವು ಈ ಫ್ರೈ ಮಾಡೋದು ಬದಲಿಗೆ ಈ ರೀತಿಯಾಗಿ ಸಾಂಬಾರನ್ನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ತೆಂಗಿನಕಾಯನ್ನು ಹಾಕಿ ನಾವು ಸಾಂಬಾರು ಮಾಡಿದ್ರೆ ನಮಗೆ ಯಾವುದೇ ರೀತಿಯಾದಂತಹ ಹೀಟ್ ಅಂತ ಅನಿಸಲ್ಲ.
ಕಾಯಿ ಹಾಕಿ ಮಾಡಿದ್ರೆ ಇಷ್ಟ ಆಗಲ್ಲ ಅನ್ನೋರು ತೆಂಗಿನಕಾಯಿನ ಆಡಿಸ್ಬಿಟ್ಟು ಅದನ್ನು ಹಾಲು ತೆಗೆದು ಕೂಡ ಮಾಡ್ಕೊಳ್ಬೋದು. ಅದು ಕೂಡ ತುಂಬಾ ಚೆನ್ನಾಗಾಗುತ್ತೆ ಮತ್ತು ತಿಳಿಯಾಗಿಯೂ ಇರುತ್ತೆ ಸಾಂಬಾರು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಈ ಸಾಂಬಾರಿಗೆ ಕಡಬು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನಿವಾಗ ರಾತ್ರಿಯೇ ಅಕ್ಕಿಯನ್ನು ನಾನು ತೊಳೆದ್ಬಿಟ್ಟು ಈ ಹಾಕಿದ್ದೆ ಈ ಪಾತ್ರೆಯಲ್ಲಿ. ನೋಡಿ, ಈ ರೀತಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿಯಾಗಿ ನಾನು ರಾತ್ರಿಯೇ ನೆನೆಸಿ ಇಟ್ಕೊಂಡ್ಬಿಟ್ಟಿದ್ದೆ. ಇದೇನು ಒಂದು ಗಂಟೆ ನಮಗೆ ಸೋರು ಹಾಕಿದ್ರೂ ಕೂಡ ನೀರೆಲ್ಲ ಇಳ್ಕೊಂಬಿಡುತ್ತೆ. ನೋಡಿ, ಈ ಸೋರು ಹಾಕಿದ ನಂತರ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಈ ಪುಡಿಯನ್ನು ಮಾಡ್ಕೊಳ್ಬೇಕು ಅಂತಂದರೆ ನಾವು ಇದು ಸ್ವಲ್ಪ ಅಕ್ಕಿ ಎಲ್ಲ ಸ್ವಲ್ಪ ಡ್ರೈ ಆಗಿದ್ರೇ ನಮಗೆ ಚೆನ್ನಾಗಿ ಪುಡಿ ಸಿಗುತ್ತೆ. ಇಲ್ಲ ಅಂದರೆ ಈ ಮಿಕ್ಸಿ ಜಾರಿಗೆಲ್ಲ ಅಂಟ್ಕೊಂಡು ಅಷ್ಟೊಂದು ಚೆನ್ನಾಗಿ ಪುಡಿ ಆಗಲ್ಲ. ಅದಕ್ಕೆ ನಾನು ರಾತ್ರಿಯೇ ಅಕ್ಕಿಯನ್ನು ತೊಳೆದ್ಬಿಟ್ಟು ಒಂದು ಪಾತ್ರೆಗೆ ಸೋರು ಹಾಕಿ ಇಟ್ಬಿಡ್ತೀನಿ. ಬೆಳಗ್ಗೆ ಎಲ್ಲ ನೀರೆಲ್ಲ ಇಳ್ಕೊಂಡು ನಮಗೆ ಅಕ್ಕಿ ಎಲ್ಲ ಡ್ರೈ ಆಗಿರುತ್ತೆ. ಇವಾಗ ನಾನು ಎರಡು ಕಪ್ಪು ಆಗುವಷ್ಟು ಅಕ್ಕಿಯನ್ನು ತಗೊಂಡ್ರೆ ನಾಲ್ಕು ಕಪ್ಪು ಆಗುವಷ್ಟು ನೀರನ್ನು ತಗೊಳ್ಬೇಕು. ನೋಡಿ, ಈ ನೀರನ್ನು ನಾನು ನಾಲ್ಕು ಕಪ್ಪು ನೀರನ್ನು ತಗೊಂಡು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ನಾನು ಈ ರೀತಿಯಾಗಿ ಇಟ್ಕೊಳ್ತಾ ಇದ್ದೀನಿ. ಈ ಅಕ್ಕಿ ಪುಡಿಯನ್ನು ನಾವು ಮಾಡ್ಕೊಳ್ಬೇಕಾದ್ರೆ ತುಂಬ ನೈಸಾಗಿನೂ ಕೂಡ ಮಾಡ್ಕೊಳ್ಬಾರ್ದು ಪುಡಿಯನ್ನು, ಹಾಗೆಯೇ ತುಂಬ ದಪ್ಪವಾಗಿಯೂ ಮಾಡ್ಕೊಳ್ಬಾರ್ದು. ಒಂದು ಮೀಡಿಯಮ್ ಆದಂಥ ಒಂದು ಹದದಲ್ಲಿ ಪುಡಿಯನ್ನು ನಾವು ಮಾಡ್ಕೊಳ್ಬೇಕು. ನೋಡಿ, ಈ ನೀರಿಗೆ ನಾನಿವಾಗ ಉಪ್ಪು ಮತ್ತು ತೆಂಗಿನಕಾಯಿ ತುರಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ತೆಂಗಿನಕಾಯಿ ತುರಿಯನ್ನು ಹಾಕಿದ್ರೆ ನಮಗೆ ಕಡುಬು ತುಂಬಾ ಸಾಫ್ಟಾಗಿ ಬರುತ್ತೆ, ಕಡುಬು ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಅದಕ್ಕೋಸ್ಕರ ನಾನು ಈ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಎಲ್ಲವನ್ನು ನಾನು ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಇದನ್ನು ಕೂಡ ನಾನು ಇವಾಗ ಹಾಕ್ಕೊಂಡು ಕುದಿ ಹುಯ್ಕೊಳ್ತಾ ಇದ್ದೀನಿ. ನೋಡಿ, ನೀರೆಲ್ಲ ಕುದಿ ಬರ್ತಾ ಇದೆ ಇವಾಗ. ಈ ನೀರು ಕುದಿ ಬಂದ ನಂತರ ನಾವು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕ್ಕೊಳ್ಳೋಣ. ಈ ಏಲಕ್ಕಿ ಪುಡಿಯನ್ನು ಹಾಕಿದ್ರೆ ನಮಗೆ ಕಡುಬಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಕಡುಬಿನ ಮುಚ್ಚಳ ತೆಗೆದ ತಕ್ಷಣ ನಮಗೆ ಈ ಏಲಕ್ಕಿ ತೆಂಗಿನಕಾಯಿ ಎಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಒಂಥರ ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಇದಕ್ಕೆ ನಾನು ಈ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ ನೋಡಿ ಈ ಪುಡಿಯನ್ನು, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಅಕ್ಕಿ ತರಿ ಅಂತ ಹೇಳ್ತಾರೆ. ನಾವು ಈ ತರಿಯನ್ನು ನಾನು ಈ ಥರ ಹಾಕ್ಕೊಂಡು ಇವಾಗ ಚೆನ್ನಾಗಿ ತಿರುಗಿಸ್ಕೊಳ್ತೀನಿ. ಈ ನೀರಿಗೆ ಈ ಕುದಿ ಬಂದ ನಂತರನೇ ನಾವು ಈ ಅಕ್ಕಿ ತರಿಯನ್ನು ಹಾಕ್ಕೊಂಡ್ರೆ ನಮಗೆ ಗಂಟು ಬರಲ್ಲ ಇವಾಗ ಈ ಅಕ್ಕಿ ತರಿಯೆಲ್ಲ. ಇಲ್ಲಾಂದರೆ ನೀರು ಕುದಿದೇನೆ ನಾವು ಹಾಗೇ ಹಾಕಿಬಿಟ್ರೆ, ಬಿಸಿಯಾದ ತಕ್ಷಣವೇ ಹಾಕಿಬಿಟ್ರೆ ಇದೆಲ್ಲ ನೋಡಿ ಒಂಥರ ಗಂಟು ಗಂಟಾಗಿ ನಮಗೆ ಕಡುಬು ಉಂಡೆ ಕಟ್ಟುವಾಗೆಲ್ಲ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಒಂಥರ ಗಂಟು ಗಂಟೆಲ್ಲ ಹಾಗೇ ಉಳ್ಕೊಂಬಿಡುತ್ತೆ. ಅದಕ್ಕೋಸ್ಕರ ನಾವು ಈ ನೋಡಿ ನೀರು ಚೆನ್ನಾಗಿ ಕುದಿ ಬರುತ್ತೆ ನೋಡಿ, ಆವಾಗ ನಾವು ಈ ಥರ ಅಕ್ಕಿ ತರಿಯನ್ನು ಹಾಕ್ಕೊಂಡು ಈ ರೀತಿಯಾಗಿ ತಿರುಗಿಸ್ಕೊಳ್ಬೇಕು. ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ನೋಡಿ ಬೇಗನೆ ಗಟ್ಟಿ ಆಗಿಬಿಡುತ್ತೆ. ಒಂದು ಐದು ನಿಮಿಷಕ್ಕೆ ನೋಡಿ ಈ ರೀತಿ ಆಗಿಬಿಡುತ್ತೆ. ಒಂದು ಮುಚ್ಚಳವನ್ನು ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ನಾವು ಸಣ್ಣ ಉರಿಯಲ್ಲಿ ಹಾಗೇ ಬಿಟ್ಬಿಟ್ರೆ ನಮಗೆ ಕಡುಬು ಕಟ್ಟೋದಕ್ಕೂ ಕೂಡ ರೆಡಿ ಆಗುತ್ತೆ.
ಇದು ಒಂದು ಒಂದೆರಡೆರಡು ನಿಮಿಷ ನಾವು ತಿರುಗಿಸ್ಕೊಳ್ತಾ ಇದ್ದರೆ ಸಾಕಾಗುತ್ತೆ. ಇದು ತಳ ಏನಾದರೂ ಹಿಡಿದ್ರೆ ನಮಗೆ ಅಷ್ಟೊಂದು ಚೆನ್ನಾಗಿ ಬರೋಲ್ಲ, ಒಂದೊಂದು ಸರಿ ಸೀದು ಹೋದ ಥರ ಸ್ಮೆಲ್ಲೆಲ್ಲ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಸಣ್ಣ ಉರಿಯಲ್ಲಿ ನಾವು ಇಟ್ಕೊಂಡ್ಬಿಡ್ಬೇಕು. ನೋಡಿ, ಈ ಥರ ಮುಚ್ಚಳ ಮುಚ್ಚಿಬಿಟ್ಟು ನಾವು ಬೇರೆ ಕೆಲಸಗಳನ್ನು ಕೂಡ ನಾವು ಮಾಡ್ಕೊಳ್ಬೋದು. ಒಂದು ಹತ್ತು ನಿಮಿಷದಲ್ಲಿ ಇದೆಲ್ಲ ನಮಗೆ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಇವಾಗ ಬೆಂದಿದೆ ಕೂಡ ಈ ಕಡುಬು ಹಿಟ್ಟು ನಾವು ಕುದಿ ಹುಯ್ದಿದ್ವಲ್ಲ ಅದು ನೋಡಿ ಎಷ್ಟು ಚೆನ್ನಾಗಿ ಬೆನ್ ಇದಾಗಿರುತ್ತೆ ಅಂತ. ನಾವು ಒಂದ್ಸರಿ ಇವಾಗ ನೋಡಿ ಎಲ್ಲವನ್ನು ನೀಟಾಗಿ ಈ ಥರ ತಿರುಗಿಸ್ಕೊಳ್ಳೋಣ. ಇದೆಲ್ಲವನ್ನು ನೀಟಾಗಿ ತಿರುಗಿಸ್ಕೊಂಡು ನಾವು ಒಂದು ಹದಕ್ಕೆ ಬಂದಿದೆಯಾ ಅಂತ ಒಂದು ಉಂಡೆ ಕಟ್ಟಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಮಗೆ ಒಂದನ್ನು ತಗೊಂಡು. ಆವಾಗ ನಾವು ಒಂದು ಸ್ವಲ್ಪ ಸಾಫ್ಟಾಗಿ ಬೇಕು ಅಂತಂದರೆ ಬೇಗನೆ ಉಂಡೆ ಕಟ್ಟಬೇಕು, ಇಲ್ಲಾಂದರೆ ಸ್ವಲ್ಪ ಗಟ್ಟಿ ಇರಲಿ ಅಂತ ಏನಾದರೂ ಇದ್ದರೆ ಸ್ವಲ್ಪ ಒಂದೆರಡು ನಿಮಿಷ ಹಾಗೇ ಬಿಟ್ಟರೂ ಕೂಡ ಇದು ನಮಗೆ ಗಟ್ಟಿಯಾಗಿ ಕ ಒಳ್ಳೆ ಹದಕ್ಕೆ ಬರುತ್ತೆ. ನಾವು ಆವಾಗ ನಾವು ನೀಟಾಗಿ ಈ ಉಂಡೆಯನ್ನು ಮಾಡಿಕೊಂಡು ಕಟ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ನಾನು ಉಂಡೆಗಳನ್ನ ಮಾಡ್ಕೊಳ್ತೀನಿ. ನೋಡಿ, ಈ ಥರ ನೋಡಿ ಈ ಥರ ನಮಗೆ ಎಷ್ಟು ಬೇಕು ಅಷ್ಟು ದಪ್ಪದಲ್ಲಿ ಮಾಡ್ಕೊಳ್ಬೇಕು. ತುಂಬ ಸಣ್ಣ ಆದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ಕಡುಬುಗಳು ನೋಡೋದಕ್ಕೂ ಕೂಡ, ನೋಡಿ ತಿನ್ನೋದಕ್ಕೂ ಕೂಡ ಅಷ್ಟೇ. ನೋಡಿ, ಈ ರೀತಿಯಾಗಿ ನಾನು ಇಷ್ಟಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಪ್ಪವಾಗಿಯೂ ಮಾಡ್ಕೊಳ್ತಾ ಇಲ್ಲ, ಮತ್ತು ತುಂಬ ಸಣ್ಣದಾಗಿಯೂ ಕೂಡ ನಾನು ಮಾಡ್ಕೊಂಡಿಲ್ಲ. ಇದು ನೋಡಿ, ಈ ಈ ರೀತಿಯಾಗಿ ಎಲ್ಲವನ್ನು ನಾನು ಈ ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ. ಈ ಉಂಡೆಗಳನ್ನೆಲ್ಲ ಮಾಡ್ಕೊಂಡಾದ ನಂತರ ನಾನು ಒಂದು ಕಡುಬಿನ ಪಾತ್ರೆಗೆ ನಾನು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಆ ನಂತರ ನಾನು ಈ ಪ್ಲೇಟನ್ನು ಇಟ್ಕೊಳ್ತೀನಿ. ಈ ಪ್ಲೇಟನ್ನು ಇಟ್ಕೊಂಡು ಬಾಳೆ ಎಲೆ ಇದ್ದರೆ ಇಟ್ಕೊಳ್ಬೋದು, ಇಲ್ಲಾಂದರೆ ಏನೂ ತೊಂದರೆ ಇಲ್ಲ. ನಾನು ಸುಮ್ಮನೆ ಬಾಳೆದೆಲೆ ಇತ್ತಲ್ವ, ಅದಕ್ಕೋಸ್ಕರ ನಾನು ಇಟ್ಕೊಳ್ತಾ ಇದ್ದೀನಿ. ಈ ಅಂದರೆ ಈ ಬಾಳೆದೆಲೆ ಇದ್ದರೆ ಅಷ್ಟೊಂದು ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಮ್ಮ ಊರಲ್ಲಿ ನಮಗೆ ಒಂದು ಎಲೆ ಸಿಗುತ್ತೆ, ಅದನ್ನು ಕೂಡ ನಾವು ಹಾಕಿಬಿಟ್ಟು ನಾವು ಈ ಕಡುಬನ್ನು ಮಾಡ್ಕೊಳ್ತೀವಿ. ಹಾಗೆಯೇ ಪಲಾವ್ ಎಲೆ ಅಂತಲೂ ಕೂಡ ಬರುತ್ತಲ್ಲ, ಅದನ್ನು ಕೂಡ ಹಾಕಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮತ್ತು ತುಪ್ಪ ಎಲ್ಲ ಕುದಿ ಹುಯ್ಯುವಾಗ ಸ್ವಲ್ಪ ತುಪ್ಪ ಬೆಣ್ಣೆ ಏನಾದರೂ ಇದ್ರೂ ಕೂಡ ಹಾಕ್ಕೊಂಡು ನಾವು ಮಾಡಿಕೊಂಡ್ರೆ ಈ ಕಡುಬು ಒಂದಕ್ಕೊಂದು ಅಂಟಲ್ಲ, ತುಂಬಾ ಚೆನ್ನಾಗೂ ಕೂಡ ಇರುತ್ತೆ, ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು ಇಪ್ಪತ್ತು ನಿಮಿಷ ನಾವು ಈ ರೀತಿಯಾಗಿ ಮುಚ್ಚಳ ಮುಚ್ಚಿಬಿಟ್ಟು ನಾವು ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡಿ, ಮುಚ್ಚಳ ಮುಚ್ಚಿದ ನಂತರ ಒಂದು ಇಪ್ಪತ್ತು ನಿಮಿಷ ನಾವು ಈ ಥರ ಬೇಯಿಸ್ಕೊಂಡ್ರೆ ನಮಗೆ ಕಡುಬು ರೆಡಿ ಆಗುತ್ತೆ. ನೋಡಿ, ಇವಾಗ ಇಪ್ಪತ್ತು ನಿಮಿಷ ಆಗಿದೆ, ನಾನು ತೆಗಿತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಕಡುಬು ತುಂಬಾ ಚೆನ್ನಾಗಾಗುತ್ತೆ. ಯಾವುದೇ ರೀತಿಯಾದ ಸಾಂಬಾರಿಗೂ ಕೂಡ, ತರಕಾರಿ ಸಾಂಬಾರಾಗಲಿ, ಮಟನ್ ಸಾಂಬಾರಾಗಲಿ, ಚಿಕನ್ ಆಗಲಿ, ಫಿಶ್ ಸಾಂಬಾರಾಗಲಿ, ಎಲ್ಲದಕ್ಕೂ ಕೂಡ ಈ ಕಡುಬು ಒಂಥರ ತುಂಬಾ ಚೆನ್ನಾಗಿರುತ್ತಾಗುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.